ಎಲ್ಲಿ ಪೆಟ್ಟಾಗಿದೆ? ಹಾಂ, ಚೂರು ಹಿಡ್ಕೊಳ್ಳಿ, ಹೋಗಿ ತಲ್ಲರ. ಈಗ ಒಂದು ನಾಯಿ ತಬ್ಬಲಿ ನೀ ನಾಯ್ದ ಮಗನೇ ಅಂತಾರಲ್ಲ, ಹಾಗೆ ಒಂದು ನಾಯಿ ತಬ್ಬಲಿ ಆಗಿದೆ. ಬನ್ನಿ ನೋಡ್ಕೊ ಬರೋಣ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕು ಕಾಣ.
ಹೋಗ್ತಾ ಇದೀವಿ ಅವ್ರ ಮನೆಗೆ. ತಬ್ಬುಲಿ ನೀ ನಾಯ್ದ ಮಗನೇ, ಹೆಬ್ಬುಲಿಯ ಬಾಯಿಗೆ ಹೋಗುವಿ.
ಗೊತ್ತಿಲ್ಲ.
ಹಾ
ಇಲ್ಲಿ ನಮ್ಮ ಮನೆ ಹತ್ರ ಪಕ್ಕದಲ್ಲಿ ಬ ನಮ್ಮ ಬೇರೆ ನಾಯಿ ಎಲ್ಲ ಬೊಗಳ್ತಿದ್ದು ಹೋಗಿ ನಾವು ನೋಡತ್ತಿ ಈ ನಾಯಿ ಇತ್ತು ಒಂದು ಬಾಕ್ಸಲ್ಲಿ.
ಹಾ ಹಾ ಹಾ
ಅದನ್ನ ನಾವು ಇಲ್ಲಿ ತಗೊಂಬಂದು ಮೆಡಿಸಿನ್ ಮಾಡ್ತಿದ್ದೀವಿ.
ನೋಡಿ, ಇಂಥವ್ರು ಊರಿಗೆ ಒಬ್ಬೊಬ್ರು ಇರ್ತಾರೆ. ನಾನೊಬ್ಬ ಇದ್ದೀನಿ, ನೀನೊಬ್ಬ, ಇಬ್ಬರಾದ ಅಲ್ಲಿಗೆ.
ನನ್ನ ಮನೆ.
ಯಾಕಂದ್ರೆ ಯಾರು ಹಂಗೆ ತಂದು ಬಿಟ್ಟಿದ್ರೆ ಅವರಿಗೆ ರಾವ್ ಹೊಡಿಲ್ಲ ಅಲ್ಲೇನ?
ಹೊಡೆದ ಬಿಡ್ಬೇಕು ಹೊಡಿಲಿ, ಇಲ್ಲ ಗಾಡೀಲಿ ತಗೊಂಡೋಗತ್ತಿ ಏನಾರು ಬಾಕ್ಸ್ ಬಿದ್ದು.
ಆಗಲ್ಲ ಅಂತಲ್ಲ, ತಗೊಳ್ಳೋ ಸಾಮರ್ಥ್ಯ ಇಲ್ಲ ಅಂತಲ್ಲ, ಯಾಕೆ ತಗೋಬೇಕಂತ ಒಂದು. ಮತ್ತೆ ನಾಯಿ ಅನ್ನುವಂಥದ್ದು ಒಂದು ಕೇವಲ ಪ್ರಾಣಿ ಅಲ್ಲ, ಮನುಷ್ಯನಿಗೂ ನಾಯಿಗೂ ಅವಿನಾಭಾವ ಸಂಬಂಧ ಇದೆ. ಆ, ನಿಯತ್ತಿಗೆ ಇನ್ನೊಂದು ಹೆಸರು ನಾಯಿ ಅಂತ ಬೇರೆ ಹೇಳ್ತೀವಿ. ಈಗ ನಾನೇ ತಗೊಂಡೋಗಿ ಸಾಕ್ಬೋದಿತ್ತು. ನನ್ನ ಹತ್ರ ಈಗ ಟೋಟಲಾಗಿ ಹನ್ನೆರಡು ನಾಯಿ ಆಗ್ತವೆ. ಈಗ ಆರು ಮರಿ ಎಕ್ಸ್ಟ್ರಾ ಆಗಿದೆ, ಅಲ್ಲಿಗೆ ಹನ್ನೆರಡು ಮರಿ ಆಗ್ತದೆ. ಇನ್ನು ನಾನು ಮತ್ತೆ ಮತ್ತೆ ತಗೊಂಡೋಗ್ತಿದ್ರೆ ನಾಯಿ ಜೊತೆಗೆ ನನ್ನ ಹೊರಗೆ ಹಾಕ್ಬೋದು ಅಮ್ಮ. ಇಲ್ಲ, ಎಲ್ಲರೂ ಕೂಡ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಕೂಡ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಇದು ಆಜ್ಞೆ ಅಲ್ಲ, ಕೋರಿಕೆ. ನಮ್ಮೆಲ್ಲ ನೆನಪಿನ ನಾವಿಕರಿಗೆ ಮತ್ತು ಕನಸಿನ ಮಹಾಶಯರಿಗೆ ನಮ್ಮ ಇನ್ನೊಂದು ವಿಡಿಯೋಗೆ ಸ್ವಾಗತ. ಹಳೆ ವಿಡಿಯೋದಲ್ಲಿ ಯಾರೊಬ್ರು ಹೇಳಿದರು, ನಿಮ್ದು ಆ ಜಾಕೆಟ್ ಒಂದು ತೆಗೀರಿ ಮಾರ್ರೆ ಅಂತ. ಜಾಕೆಟ್ ತೆಗ್ದಿದ್ದೀನಿ. ಕತ್ಲಾಗಿದೆ, ಏಳುವರೆ, ಚಳಿ ಬೇರೆ ಆಗಿದೆ. ಈ ಮಲೆನಾಡಿಗರೆಲ್ಲ ಹಿಂಗೆ, ಅಂದರೆ ಎಲ್ಲರಂತಲ್ಲ, ಕೆಲವೊಬ್ರು. ಈಗ ವಿಡಿಯೋಗೆ ಒಂದೊಂದು ಜಾಕೆಟ್ ತಗೊಳಕ್ಕಾಗಲ್ಲ, ಚಳಿಗಾಲ ಬೇರೆ, ತಗೊಳಕ್ಕಾಗಲ್ಲ ಅಂತಲ್ಲ, ತಗೊಳ್ಳೋ ಸಾಮರ್ಥ್ಯ ಇಲ್ಲ ಅಂತಲ್ಲ, ಯಾಕೆ ತಗೋಬೇಕಂತ ಒಂದು.
ಅಂದ್ರ ನಿನ್ನ ಹತ್ರ ಭರ್ಜರಿ ದುಡ್ಡೈತಿ ಅಂತ ಆತ.
ಹಂಗೆ ಅನ್ಕೊಳ್ಳಿ ಮಾಡು, ಇನ್ನು ಬೇಜಾನ್ ಬರೋದಿದೆ.
ಒಂದೇ ಜರ್ಕಿನ ಅಲ್ಲಿ ಇಲ್ಲೆಲ್ಲ ಹಾಕೊಂಡು ಹೋಗ್ತಾ ಇರ್ತೀವಿ ಜಾಕೆಟ್ನ. ಇವತ್ತು ನಿಮಗೋಸ್ಕರ ಜಾಕೆಟ್ ತೆಗ್ದಿದ್ದೀನಿ, ಖುಷಿನಾ? ಹಾಗೆ ಎಲ್ಲರೂ ಕೂಡ ನಮ್ಮ ವೀಡಿಯೋಸ್ನ ನೋಡ್ತಾ ಇದ್ದೀರಂತ ಅನ್ಕೊತೀನಿ. ಹಾಗೆ ಆದಷ್ಟು ಶೇರ್ ಮಾಡಿ. ಇವತ್ತಿನ ವಿಡಿಯೋದ ವಿಶೇಷತೆ ಅಂದರೆ, ನಮಗೆ ಇಲ್ಲೊಬ್ರು ಕಾಲ್ ಮಾಡಿದರು. ಯಡೂರಲ್ಲಿ ನಾಯಿ ಅಂದರೆ ಯಾರಂತ ಕೇಳಿದ್ರೆ ರಪ್ಪ ಪವನ್ ಅಂತಾರೆ. ಅಂದರೆ ಹಂಗಲ್ಲ, ನಾಯಿ ಅಂದರೆ ನಾಯಿಗಳ ಬಗ್ಗೆ ಸ್ವಲ್ಪ ಏನಾದರೂ ಅಲ್ಲಿ ಬಂತು ಇಲ್ಲಿ ಬಂತಂದರೆ ಪವನ್ ಮನೆದ ಅಂತ ಕೇಳ್ತಾರೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಈಗ ಒಂದು ನಾಯಿ ತಬ್ಬಲಿ ನೀ ನಾಯ್ದ ಮಗನೇ ಅಂತಾರಲ್ಲ, ಹಾಗೆ ಒಂದು ನಾಯಿ ತಬ್ಬಲಿ ಆಗಿದೆ. ಬನ್ನಿ ನೋಡ್ಕೊ ಬರೋಣ. ಡ್ಯಾಶ್ ಉಂಡು ಅಂತ ಹೇಳ್ತಾ ಇದ್ರು, ನೋಡುವ ಯಾವ ನಾಯಿ ಅಂತೇಳಿ. ಬನ್ನಿ ಹೋಗೋಣ ಅವ್ರ ಮನೆಗೆ. ಬಲೆ ಬಲೆ, ಹೋಗ್ತಾ ಇದೀವಿ ಅವ್ರ ಮನೆಗೆ. ತಬ್ಬುಲಿ ನೀ ನಾಯ್ದ ಮಗನೇ, ಹೆಬ್ಬುಲಿಯ ಬಾಯಿಗೆ ಹೋಗುವಿ. ಎಲ್ಲಿಂದ ಬಂತು ಏನಂತ ಗೊತ್ತಿಲ್ಲ, ನೋಡುವ, ಕೇಳಿ ನೋಡುವ. ಏನಪ್ಪ ಸಾವ್ಕಾರ, ಆರಾಮ? ಪೈಪು ಹೋಗೋದಾ?
ಹಾಂ, ಹಿಡ್ಕೊಂಡೆ ಬಂದ್ರಲ್ಲ ಮಾರ್ರೆ.
ಓಹೋ, ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ ಬಾರಲ್ಲ.
ಓ, ಇದೇ ನಾಯಿ ಮರಿ ಸಿಕ್ಕಿದ?
ಹಾಂ, ಇದೆ ಸಿಕ್
ಈ ಮರಿ ಅಲ್ಲ, ಇದು ದೊಡ್ಡದೇ ಮಾರ್ರೆ. ಕಚ್ಚದ
ಕಚ್ಚೋದಿಲ್ಲ.
ಡ್ಯಾಶ್ ಉಂಡು ಪಾಪದ ಬಾರಿ ಸ್ವರ್ಗ ಹೋಗಿದೆ ಮಾರ್ರೆ.
ಮತ್ತೆ
ಪೆಟ್ಟು ಗಿಟ್ಟಾಗಿದೆಯಾ?
ಎಲ್ಲ ಒಂದು ಸ್ವಲ್ಪ ಪೆಟ್ಟಾಗಿದೆ, ಅದಕ್ಕೆಲ್ಲ ಮೆಡಿಸಿನ್ ಮಾಡ್ತಿದ್ದೀವಿ.
ಹಾಂ, ಚೂರು ಹತ್ರದಿಂದ ತೋರಿಸಿ ನಾಯಿನ. ಚೆನ್ನಾಗುಂಟು ನೋಡಿ ಇಲ್ಲಿ ತೋರ್ಸೋದು ನಾಯಿ ಹಿಂಗೆ. ಎಲ್ಲಿ ಪೆಟ್ಟಾಗಿದೆ?
ಅದು ಇಲ್ಲಿ ಈ ಕಡೆ.
ಹಾಂ, ಚೂರು ಹಿಡ್ಕೊಳ್ಳಿ, ಹೋಗಿ ಅತ್ತಲ್ಲರ. ಓ, ಇಲ್ಲಿಗೊಂಚೂರು ಪೆಟ್ಟಾಗಿದೆ ಅಲ್ಲ?
ಹೌದು,
ಹಾಂ, ಮೆಡಿಸಿನ್ ಅಂತಾರೆ ಮಾಡಿದ್ರಾ?
ಮೆಡಿಸಿನ್ ಅಲ್ಲಿ ಮಾಡಿವಿ.
ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಹೋಗ್ಬಿಡ್ಬೇಡಿ.
ಅಲ್ಲಿ ಅಲ್ಲಿ ಸಹ ತಗೊಂಡೋಗಿ ಇಟ್ಕೊಂಡ್ಬೇಕಿತ್ತು ಅಲ್ಲಿ.
ಮತ್ತೆ ಬಿಡುತ್ತಾ ಚೂರು. ಹಾಂ, ನೋಡಿ ಈಗ ತಬ್ಬಲಿ ನೀ ನಾಯ್ದ ಮಗನೇ ಅಂತೇಳಿ ಬಂದ್ವಿ ನಾವು ಇಲ್ಲಿಗೆ. ನಾವು ಬಂದಿರೋದು ಯಡೂರಿನ ಕಾಲೋನಿ ಅಂತ ಅಲ್ಲಿಗೆ. ಈ ಒಂದು ನಾಯಿ ಮರಿ, ನಾಯಿ ಮರಿ ಅಲ್ಲ, ದೊಡ್ಡದೇ ನಾಯಿ ಸಿಕ್ಕಿದೆ. ಸಿಕ್ಕಿದೆ ಅಂದರೆ ನಮ್ಮ ಸುರೇಶ್ ಅಣ್ಣವ್ರಿಗೆ ಸಿಕ್ಕಿದ್ದು. ಬನ್ನಿ ಕೂತ್ಕೊಳ್ಳಿ ಸ್ವಲ್ಪ. ಎಲ್ಲಿ ಹೆಂಗೆ ಬಂದಿದ್ದು ನಾಯಿ?
ಯಾರೋ ತಂದು ಬಿಟ್ಟಿದ್ದ, ಏನೋ ಪೆಟ್ಟಾಗಿದೆ ಅಂತ, ಏನೋ ಬೇಡ ಅಂತ, ಏನೋ ಅಂತ ಗೊತ್ತಿಲ್ಲ.
ಹಾಂ ಹಾಂ
ಇಲ್ಲಿ ನಮ್ಮ ಮನೆ ಹತ್ರ ಪಕ್ಕದಲ್ಲಿ ಬೆ ನಮ್ಮ ಬೇರೆ ನಾಯಿ ಎಲ್ಲ ಬೊಗಳ್ತಿದ್ದು ಹೋಗಿ ನಾವು ನೋಡತ್ತಿ ಈ ನಾಯಿ ಇತ್ತು ಒಂದು ಬಾಕ್ಸಲ್ಲಿ.
ಹಾಂ ಹಾಂ ಹಾಂ.
ಅದನ್ನ ನಾವು ಇಲ್ಲಿ ತಗೊಂಬಂದು ಮೆಡಿಸಿನ್ ಮಾಡ್ತಿದ್ದೀವಿ.
ಓ, ಇದು ಬಾಕ್ಸಲ್ಲಿ ಸಿಕ್ಕಿದಾ?
ಹಾಂ, ಬಾಕ್ಸಲ್ಲಿ ತಕ್ಷಣ ಬಾಕ್ಸಲ್ಲಿ ಇತ್ತು.
ಓ, ತಪ್ಸ್ಕೊ ಬಂದಿದ್ದಲ್ಲ. ಹಾಂ ಹಾಂ ಹಾಂ, ಯಾರೋ ಕಾಯಿಲೆ ಅಂತ ತಂದುಬಿಟ್ಟಿದ್ದ ಅಂತ ಹಾಗಾದ್ರೆ.
ಏನಂತ ಗೊತ್ತಿಲ್ಲ.
ಇದು ಗಂಡ ಹೆಣ್ಣ?
ಗಂಡು.
ಗಂಡ?
ಹಾಂ
ಗಂಡ ಬಿಡಕ್ಕೆ ಚಾನ್ಸ್ ಇಲ್ಲಲ್ಲ, ಬಾಕ್ಸ್ ಒಳಗಿತ್ತಾ?
ಹಾಂ, ಬಾಕ್ಸ್ ಒಳಗೆ
ಹಾಂ ಹಾಂ ಹಾಂ. ಯಾವತ್ತಿದಾಗಿದ್ದು?
ನಿನ್ನೆ.
ನಿನ್ನೆ?
ಹಾಂ, ನಿನ್ನೆ ಸಾಯಂಕಾಲ.
ಹಾಂ ಹಾಂ ಹಾಂ. ಇದು ಬಾಕ್ಸಿಂದ ಸೀದಾ ನಿಮ್ಮ ಮನೆಗೆ ಅದು ಬಂತಾ?
ಹಾಂ, ನಾವು ತಗೊಂಬಂದಿದ್ದು.
ಹಾಂ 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 ಹಾಂ. ಹಾಗಾದರೆ ನಮ್ಮದು ವೀಡಿಯೋ ಕೆಡ್ತು. ಇದು ಬಾಕ್ಸಲ್ಲಿ ತಂದಿಟ್ಟಿದ್ರೆ ಯಾರು ವಾಪಸ್ ತಗೊಂಡೋಗಲ್ಲ.
ಹಾಂ,
ಈಗ ಎಂತ ಮಾಡೋದು ಇದನ್ನ? ನೀವೇ ಸಾಕಂಗಿದ್ದೀರಾ?
ಏ ಇನ್ನೇನು ಯಾರಾದರೂ ಇದ್ದರೂ ತಗೊಂಡು ಹೋಗ್ಬೋದು.
ಹಾಂ,
ಅವ್ರದ್ದು ಏನಾದ್ರು ಬೇರೆ ಯಾರು ತಗೊಂಡೋದ್ರು ನಾವು ಕೊಡ್ತೀವಿ, ಇಲ್ಲಾಂದ್ರೆ ನಾವೇ ಸಾಕ್ತೀವಿ, ನೋಡ್ತೀವಿ.
ನೋಡಿ, ಇದು ನಮ್ಮ ಇಲ್ಲಿ ಸುತ್ತಮುತ್ತ ಯಾರ್ದು ಅಲ್ಲ, ಬೇರೆ ಕಡೆಯಿಂದ ಏನಾದರೂ ತಂದು ಬಿಟ್ಟಿದ್ರೆ ಹಂಗೆ ಮಾಡಬೇಡಿ.
ಯಾರ್ದು ಅಲ್ಲ ಅಂತ.
ಯಾರು ನಾಯಿಗಳನ್ನ ತಂದು ಬಿಡಬೇಡಿ ಹಂಗೆ. ಸಾಕಿರ್ತೀರ ಕೊನೆ ತನಕ ಸಾಕಿ, ಇಲ್ಲಾಂದರೆ ತರಲೇಬೇಡಿ ನಾಯಿನ. ಮತ್ತು ಯಾರ್ದಾದ್ರೂ ನಾಯಿ ಅಕಸ್ಮಾತಾಗಿ ತಪ್ಸ್ಕೊಂಡಿದ್ರೆ ನೋಡಿ ಚೆನ್ನಾಗಿ ನೋಡ್ಕೊಳ್ಳಿ ಮುಖನ. ಈ ಡ್ಯಾಶ್ ಒಂದೊಂದು ಎಲ್ಲ ನಾಯಿ ಒಂದೇ ಥರ ಇರ್ತವೆ ಮಾರ್ರೆ.
ಹೌದು.
ಯಾರ್ದಾದ್ರೂ ನಾಯಿ ಕಳೆದೋಗಿದ್ರೆ ಇಲ್ಲಿ ಹೊರಗಡೆ ಹೆಮ್ಮಕ್ಕಿ, ಕೋಟೆಮಕ್ಕಿ, ಈ ಕಡೆ ಬಾಳೆಹೊಳೆ ಈ ಕಡೆಯಿಂದ ಎಲ್ಲ ನಾಯಿಗಳು ಬರ್ತಿರ್ತವೆ.
ಹಾಂ, ಹೌದು.
ಕೆಲವೊಂದು ಈ ಗುಡ್ಡಗೆಲ್ಲ ಕರ್ಕೊಂಡ್ಬಂದಿರ್ತಾರಲ್ಲ, ಬರ್ತಾ ಇರ್ತವೆ.
ಹಾಂ, ಬರ್ತಿರ್ತಾರೆ.
ಅಂಥವ್ರು ಏನಾದ್ರು ನಾಯಿ ಕಳ್ಕೊಂಡಿದ್ರೆ ಬಂದು ಇಲ್ಲಿ ಕೇಳಿ, ಯಡೂರು ಕಾಲೋನಿ ಅಂತ ಹೇಳಿದರೆ ತೋರಿಸ್ತಾರೆ. ಹಾಗೆ ಇವ್ರ ನಂಬರ್ನ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
ಈಗ ಸ್ವಲ್ಪ ಹುಷಾರಿಲ್ಲ ಅಂತ ಕಾಣ್ತದಲ್ಲ.
ಹಾಂ, ಸ್ವಲ್ಪ ಹುಷಾರಿಲ್ಲ.
ಹ್ಞೂ ನೋಡಿ, ಯಾರ್ದಾದ್ರೂ ಆಗಿದ್ರೆ ಬಂದು ತಗೊಂಡೋಗಿ, ಇಲ್ಲಾಂದ್ರೆ ಇವರೇ ಸಾಕ್ತಾರೆ ಅಲ್ಲ.
ಹಾಂ, ಸಾಕ್ತೀವಿ. ಯಾರು ಬಂದು ಕೇಳಿದ್ರೆ ಕೊಡ್ತೀವಿ.
ಹಾಂ ನೋಡಿ, ಇಂಥವ್ರು ಊರಿಗೆ ಒಬ್ಬೊಬ್ರು ಇರ್ತಾರೆ. ನಾನೊಬ್ಬ ಇದ್ದೀನಿ, ನೀನೊಬ್ಬ, ಇಬ್ಬರಾದು ಅಲ್ಲಿಗೆ. ಯಾಕಂದ್ರೆ ನಾಯಿ ಸಾಕೋದು ದೊಡ್ಡದಲ್ಲ, ಲಾಸ್ಟ್ ತನಕ ಸಾಕ್ಬೇಕಲ್ಲ ಸದಸ್ಯರೇ.
ಹೌದು, ಸಾಕ್ಬೇಕು. ಅದೇ
ಹ್ಞೂ ಯಾರು ಹಂಗೆ ತಂದು ಬಿಟ್ಟಿದ್ರೆ ಅವರಿಗೆ ರಾವ್ ಹೊಡಿಲ್ಲ ಅಲ್ಲೇನ?
ಹೊಡೆದ ಹೊಡಿಲಿ, ಇಲ್ಲ ಗಾಡೀಲಿ ತಗೊಂಡೋಗತ್ತೆ, ಏನಾರು ಬಾಕ್ಸ್ ಬಿದ್ದು ಹೊತ್ತು ಏನಾರು ಒಂದು ಇದಾದರೂ ಆಗಿರ್ಬೋದು. ತಂದೆ ಬಿಟ್ಟರು ಅಂತ ನಾವು ಹೇಳೋಕ್ಕಾಗೋಲ್ಲ.
ಹೌದೌದು. ಈ ಮರಿಗಿರಿ ಆದ್ರೆ ತಂದು ಬಿಡೋದು ಹೌದು, ಕೆಲವರೆಲ್ಲ ಹೆಣ್ಣು ಮರಿ ಎಲ್ಲ ಇದ್ರೆ ತಂದು ಬಿಡ್ತಾರೆ.
ಅದೇ ಅದೇ
ಗಂಡು ಮರಿ ಇಷ್ಟು ಚೆನ್ನಾಗುಂಟು ಮರಿ ಇದು.
ಎಲ್ಲರೂ ಇದು ಪೆಟ್ಟಾಗಿ ಆಸ್ಪತ್ರೆಗೆಲ್ಲ ತಗೊಂಡೋಗ್ತೀವಿ, ಬಾಕ್ಸ್ ಪಲ್ಟಿ ಹೊಡಿತಾ ಏನೋ ಅದು ನೋಡ್ದಾನೆ ಅವರು ಹಂಗೆ ಆಗಿದ್ರು ಇರ್ಬೋದು.
ಹೌದು. ಈಗ ನೀವು ಸಾಕ್ಲಂದ್ರೆ ನಾ ತಗೊಂಡು ಸಾಕ್ತೀನಿ.
ಈಗ ಸದ್ಯಕ್ಕೆ ನಾವು ಸಾಕ್ತೀವಿ. ಬೇರೆದ್ದು ಈಗ ನಿಮ್ಮದೇ ಅಂತಾದ್ರೂ ನೀವು ತಗೊಂಡೋಗ್ಬೋದು, ಇಲ್ಲ ಬೇರೆ ನಮ್ಮದೇ ಅಂತ ಹೇಳಿ ಬಂದು ನಾವು ಕೊಡ್ತೀವಿ ಹಾಗೆ.
ಈಗ ಸರಿ ಉಂಟು ಕಣ, ಮಂಡೆ ನಾಳಾಗಿಲ್ಲ ನೋಡಿ.
ಅದೇ
ಇಷ್ಟೊಳ್ಳೆ ನಾಯಿ ಬಿಟ್ಟು ಹೋಗಿರಲ್ಲ ಮಾರ್ರೆ, ಬಿಟ್ಟು ಹೋದರಿಗೆ ತಪ್ಸ್ಕೊಂಡು ಹೋಗಿದ್ರೆ ನಾನು ಬೈಯಲ್ಲ, ಬಿಟ್ಟೋದರಿಗೆ ಬೈದು ನೀವು ಹೊಟ್ಟೆಗೆ ಅನ್ನ ತಿಂತೀರ ಹೇಳಿ ತಿಂತೀರ ಮಾರ್ರೆ. ಹ್ಞೂ ಕರ್ಬೇನೇನು ಹಚ್ಚಿದ? ಹ್ಞೂ
ಬಾ ಬಾ,
ಇದಕ್ಕೆ ಇಂಜೆಕ್ಷನ್ ಎಲ್ಲ ಮಾಡ್ತಿರ್ತಾರೆ, ಏನು ತೊಂದರೆ ಇಲ್ಲ.
ಅದೇ ಬಾ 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 ಬಾ.
ಈಗ ಫುಲ್ ಸ್ಟಡಿ ಆದ್ಮೇಲೆ ಒಂದು ದಿವಸ ಬರ್ತೀನಿ ಆತ.
ಸರಿ ಸರಿ, ಬಾ ಬಾ, ಕೊಡ್ತೀವಿ ಹಾಗೆ.
ಹೋ ಈಗ ನಮ್ಮನೇಲಿ ಆರು ಏಳು ನಾಯಿ ಅದಾವೆ.
ಹಾಂ
ಈಗ ಮೊನ್ನೆ ಬೇರೆ ಒಂದು ನಾ ಆರು ನಾ ಮರಿ ಹಾಕಿದೆ.
ಹಾಂ
ಈಗ ತಗೊಂಡೋದ್ರೆ ನಾಯಿ ದೊಡ್ಡ ಆಗ್ತದೆ ನಮ್ಮ ಮನೇಲಿ, ಇಲ್ಲಾಂದ್ರೆ ಗ್ಯಾರಂಟಿ ತಗೊಂಡೋಗ್ತಿದ್ದೆ. ಹೆಂಗಿದ್ರೆ ನಿಮ್ಗೆ ನಾಯಿ ಸಾಕ್ಬೇಕಂತ ಆಸೆ ಇತ್ತಲ್ಲ ನಿಮಗೆ, ಸಾಕಿ ಹಾಗಾದ್ರೆ.
ಅದೇ.
ಬಂದು ವಿಚಾರ ಮುಗೀತು.
ಹ್ಞೂ ಸರಿ, ತಗೊಂಡೋಗ್ಲಿ.
ಯಾರು ಬಂದು ತಗೊಂಡೋಗಿದ್ರೆ ತಗೊಂಡೋಗ್ಲಿ ಅಲ್ಲ ಅಲ್ಲ. ಈಗ ನಾಯಿ ಓನರ್ ಬಂದು ತಗೊಂಡೋದ್ರೆ ಮಾತ್ರ ಕೊಡೋದು, ಬೇರೆ ಯಾರು ಬಂದು ಕೇಳಿದ್ರೆ?
ಯಾರು ಬಂದರೂ ನಾವು ಕೊಡ್ತೀವಿ.
ಹೌದಾ?
ಹಾಂ, ಕೊಡ್ತೀವಿ.
ಹಾಂ ನೋಡಿ, ಡ್ಯಾಶ್ ಒಂದು ಉಂಟು. ಯಾರಾದ್ರು ನಾಯಿ ಬೇಕು ನಾಯಿ ಬೇಕಂತ ಹತ್ರ ಕೇಳ್ತಿರ್ತೀರಿ. ಬಾ, ಈ ನಾಯಿನ ಕೊಡ್ತೀವಿ, ತಗೊಂಡೋಗಿ ಚೆನ್ನಾಗಿ ಸಾಕಿ ಮಾತ್ರ.
ಹಾಂ, ಕೊಡ್ತೀವಿ, ತಗೊಂಡೋಗ್ಬೋದು. ಅದೇ, ಹಾಂ ಹೌದು, ಅದೇ.
ಮತ್ತೆ ಹಿಂಗೆ ತಗೊಂಡೋಗಿ ಇನ್ನೊಂದು ಕಡೆ ಬಿಡಬೇಡಿ ಅಲ್ಲ. ನೋಡು, ಇದಕ್ಕೆ ಮೆಡಿಸನ್ನು ಸರಿಯಾಗಲ್ಲ ಅಂದ್ರೆ ನಂಗೊಂದು ಫೋನ್ ಮಾಡಿ, ಬರ್ತೀನಿ ನಾನು.
ಸರಿ, ಆಯ್ತು, ಸರಿ
ಸರಿ, ಇನ್ನು ಹೊರಡುವ.
ಸರಿ, ಆಯ್ತು
ಮತ್ತೆ ಮಸ್ತ್ thanks ನಿಮ್ಗೆ ಆಯ್ತಾ. ನಿಮ್ಮ ನಾಯಿ ಈ ಥರ ಸೇವೆ ಎಲ್ಲ ಮಾಡ್ತಿರ್ಬೇಕು, ಒಳ್ಳೇದಾಗಲಿ ಅಲ್ಲ ಪ್ರದೀಪ, ನೀನು ಸಾಕು.
ಆಯ್ತು ಆಯ್ತು ಸರಿ. ಗುಂಡ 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 ಬರ, ಗುಂಡ ಗುಂಡ ಗುಂಡ, ಬಾ ಬಾ, ಬರ ಬರ.
ನಾನು ಕೊಟ್ಟಿದ್ದ ನಾಯಿ ನನ್ನ ಹತ್ರನೇ ಬರಲ್ಲ ಮರೆ.
ನೋಡಿ, ಇದು ನಾನೇ ಕೊಟ್ಟಿದ್ದು ನಾಯಿ. ಚೂರು ಹೆದರ್ತದೆ, ಪರಿಚಯ ಕಡಿಮೆ ಆಗಿದೆ ಅಂತ.
ಹ್ಞೂ, ಪರಿಚಯ ಕಡಿಮೆ.
ಹತ್ರ ಬಾ, ಬಾಯಕೈತ್ ಮರ ಎಲ್ಲರೂ.
ಇಲ್ಲ.
ನಾನೇ ಕೊಟ್ಟು ನನಗೆ ತಿರುಗಿ ನಿಲ್ತಲ್ಲ. ಇದು ಕರಡಿದು ಮರಿ, ಈ ಕರಡಿ ಅಲ್ಲ, ಇದು ಬಿಳಿ ಕರಡಿ ಆಗಿದೆ ಈಗ.
ಹ್ಞೂ
ನಾನು ಈ ಥರ ಚೆನ್ನಾಗಿ ಸಾಕೋರಿಗೆ ಮಾತ್ರ ಕೊಡು. ಇದ್ರದ್ದು ಅಲ್ಲಿ ಸುರೇಶ್ ಅಣ್ಣಗೆಲ್ಲ ಕೊಟ್ಟಿವಿ ಕಣ, ಭಾರಿ ದೊಡ್ಡಾಗಿದೆ.
ಹೌದಾ?
ಹ್ಞೂ,
ಹ್ಞೂ, ಕೆದಡಿಗೆ ಒಂದು ಕೊಟ್ಟು ಸತ್ತೋತಲ್ಲ ಮರ.
ಈಗ ಮತ್ತೆ ಮರಿ ಹಾಕಿದೆ, ಯಾರಿಗಾದ್ರೂ ಬೇಕಾದ್ರೆ ತಗೊಂಡೋಗಿ. ನಾಲ್ಕು ತಗೊಂಡೋಗಾಗಿದೆ ಈಗ,
ಕಂಗ್ರ್ಯಾಚುಲೇಷನ್ ಬ್ರದರ್.
ಹೌದಾ?
ಇನ್ನೆರಡು ಉಂಟು.
ಗಂಡಿದವ?
ಗಂಡ್ ಮಗುನ ಹೆಣ್ಮಗು?
ಮೂರು ಗಂಡು ಮೂರು ಹೆಣ್ಣು ಹಾಕಿದೆ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಒಂದು ಗಂಡು ಒಂದು ಹೆಣ್ಣು ತಗೊಂಡೋಗ್ಬೇಕು. ಎಲ್ಲ ಹಂಗೆ ಕೊಡೋದಿಲ್ಲ, ಬರೀ ಗಂಡೆ ಕೊಡಲ್ಲ.
ನಾಯಿನೇ ಜಾಸ್ತಿ, ನಂಗೊಂದು ಗಂಡು ನಾಯಿ ಬೇಕು.
ಸರಿ, ಬಾಯ್, ಟಾಟಾ ಕಣ. ನೋಡಿದ್ರಲ್ಲ, ನಾಯಿ ನೋಡ್ಕೊ ಬಂದ್ವಿ. ಪಾಪ ಸ್ವಲ್ಪ ಏನೋ ಹಿಂದ್ಗಡೆ ಸ್ವಲ್ಪ ಲೈಟಾಗಿ ಪೆಟ್ಟಾಗಿದೆ ಅಷ್ಟೇ. ಮತ್ತು ಏನೋ ಸ್ವಲ್ಪ ಜ್ವರ ಬಂದಂಗೆ ಉಂಟು, ಸ್ವಲ್ಪ ಮೈಯೆಲ್ಲ ಬಿಸಿ ಇದೆ, ಮತ್ತೇನು ತೊಂದರೆ ಇಲ್ಲ, ನಾಯಿ ಚೆನ್ನಾಗುಂಟು. ಯಾರೇ ಆಗಲಿ ನಾಯಿನ ಈ ಥರ ರೋಡಲ್ಲಿ ಅಲ್ಲಿ ಇಲ್ಲಿ ಸೈಡಲ್ಲೆಲ್ಲ ಬಿಡಬೇಡಿ. ಸಾಕೋಕ್ಕಾದರೆ ಮಾತ್ರ ತೊಗೊಂಡೋಗಿ ಸಾಕಿ, ಇಲ್ಲಾದರೆ ಸಾಕಬೇಡಿ. ಮತ್ತು ಯಾರು ಕಳೆದೋಗಿದ್ರೆ ದಯವಿಟ್ಟು ಬಂದು ಇಲ್ಲಿ ನಮ್ಮ ಯಡೂರಿನ ಕಾಲೋನಿ ಅಂತ ಅಲ್ಲಿ ಕೇಳಿ ವಿಚಾರಿಸಿ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮದೇ ಅಂತ ಆಗಿದ್ರೆ ಬಂದು ತೊಗೊಂಡೋಗಿ. ಯಾಕಂದರೆ ನಾಯಿ ಹೇಗಂದರೆ ಈಗ ವಿಶೇಷವಾಗಿ ನನಗೆ, ನಾನು ನಾಯಿನ ತುಂಬ ಪ್ರೀತಿಸೋದು. ಮತ್ತು ಕೆಲವರು ಸಾಕಿದವ್ರಿಗೂ ಅಷ್ಟೇ, ಈ ಒಂದು ಒಬ್ಬಳು ತಾಯಿ ಹೇಗೆ ಮಗುನ ಸಾಕ್ತಾಳೋ ಹಾಗೆ ಸಣ್ಣಲ್ಲಿಂದ ಮರಿನ ಸಾಕೊಂಡು ಬಂದಿರ್ತಾರೆ. ಅಂಥವ್ರೆಲ್ಲರೂ ನಾಯಿ ಮರಿನ ಕಳ್ಕೊಂಡ್ರೆ ಭಾರಿ ಬೇಜಾರಲ್ಲಿರ್ತಾರೆ. ಕೆಲವರೆಲ್ಲ ದುಡ್ಡು ಕೊಟ್ಟು ಹುಡ್ಸೋದೆಲ್ಲ ಉಂಟು, ಈ ಆ್ಯಡ್ಸ್ ಎಲ್ಲ ಕೊಡ್ತಾರೆ, ಇಂಥವ್ರು ನಾಯಿ ಕಳೆದೋಗಿದೆ ಹುಡ್ಕೊಡಿ ಅಂತೇಳಿ, ಹಾಗಾಗೋದು ಉಂಟು. ಹಾಗಾಗಿ ಈ ಒಂದು ವಿಡಿಯೋ ಮಾಡೋಣ ಅಂತ ನನಗೆ ಅನ್ನಿಸ್ತು, ಯಾರಾದರೂ ಕಳ್ಕೊಂಡಿದ್ರೆ ಬಂದು ತೊಗೊಂಡೋಗ್ಲಿ ಅಂತ. ಬಿಟ್ಟಿದ್ರೆ ಮಾತ್ರ ನಿಮ್ಗೆ ನಿಜವಾಗ್ಲೂ ಒಳ್ಳೇದಾಗಲ್ಲ, ತಂದು ನೀವಾಗೆ ತಂದು ಬಿಟ್ಟಿದ್ರೆ. ಮತ್ತು ನಾಯಿ ಅನ್ನುವಂಥದ್ದು ಒಂದು ಕೇವಲ ಪ್ರಾಣಿ ಅಲ್ಲ, ಮನುಷ್ಯನಿಗೂ ನಾಯಿಗೂ ಅವಿನಾಭಾವ ಸಂಬಂಧ ಇದೆ. ನಿಯತ್ತಿಗೆ ಇನ್ನೊಂದು ಹೆಸರು ನಾಯಿ ಅಂತ ಬೇರೆ ಹೇಳ್ತೀವಿ. ಈಗ ನಾನೇ ತಗೊಂಡೋಗಿ ಸಾಕ್ಬೋದಿತ್ತು, ನನ್ನ ಹತ್ರ ಈಗ ಟೋಟಲಾಗಿ ಹನ್ನೆರಡು ನಾಯಿ ಆಗ್ತವೆ. ಈಗ ಆರು ಮರಿ ಎಕ್ಸ್ಟ್ರಾ ಆಗಿದೆ, ಅಲ್ಲಿಗೆ ಹನ್ನೆರಡು ಮರಿ ಆಗ್ತದೆ. ಇನ್ನು ನಾನು ಮತ್ತೆ ಮತ್ತೆ ತಗೊಂಡೋಗ್ತಿದ್ರೆ ನಾಯಿ ಜೊತೆಗೆ ನನ್ನ ಹೊರಗೆ ಹಾಕ್ಬೋದು ಅಮ್ಮ. ಇಲ್ಲ, ಆರನೇ ಸಾಕಿದಾರೆ ಅಂದರೆ ಸಾಕ್ತಾರೆ, ತೊಂದರೆ ಇಲ್ಲ. ಆದರೆ ಹನ್ನೆರಡೆಲ್ಲ ಜಾಸ್ತಿ ಆಗುತ್ತೆ, ಕೇಳಿದವರಿಗೆಲ್ಲ ಕೊಡೋದು. ಇದೊಂದು ನಾಯಿನ ಮಾತ್ರ ಯಾರು ಬೇಕಾದ್ರೂ ತ ಬಂದು ತಗೊಂಡೋಗ್ಬೋದು, ಅವ್ರು ಕೊಡ್ತಾರಂತೆ. ಯಾರು ಬೇಕಾದ್ರೂ ಬಂದು ತಗೊಂಡೋಗ್ಬೋದು. ನೋಡಿ, ಸ್ವಲ್ಪ ದೊಡ್ಡ ನಾಯಿ ಮರಿ ಆಗಿದ್ರೆ ಯಾರಿಗಾದ್ರೂ ಕೊಡ್ಬೋದಿತ್ತು ಇಂಟ್ರೆಸ್ಟ್ ಇದ್ದವರಿಗೆ. ಇದು ಸ್ವಲ್ಪ ದೊಡ್ಡದಲ್ಲ, ದೊಡ್ಡದಾದರೆ ಕೆಲವರೆಲ್ಲ ತಗೊಂಡೋಗಲ್ಲ. ನೋಡಿ, ಯಾರಾದರೂ ಬೇಕಿದ್ರೆ ಬಂದು ತಗೊಂಡೋಗಿ. ಹಾಗೆ ಯಾರ್ಯಾರು ನಮ್ಮ zero memories ಚಾನಲ್ನ ನೋಡ್ತಾ ಇದ್ದೀರಿ ಎಲ್ಲರೂ ಕೂಡ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಕೂಡ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಇದು ಆಜ್ಞೆ ಅಲ್ಲ, ಕೋರಿಕೆ.
ಸಬ್ಸ್ಕ್ರೈಬ್ ಆಗಿ ಮತ್ತು ಸಬ್ಸ್ಕ್ರೈಬ್ ಮಾಡಿಸಿ. ಇನ್ನು ಹೆಚ್ಚಿನ ವೀಡಿಯೋಗಳನ್ನು ಹಾಕ್ತಾ ಇರ್ತೀವಿ. ಅಂದರೆ ಒಳ್ಳೆಯ ಉದ್ದೇಶದ ಮಾತ್ರ, ಬೇರೆ ಯಾವುದು ಹಾಕಲ್ಲ ನಾವು. ಹಾಗಾಗಿ ಆದಷ್ಟು ಬೆಳೆಸಿ, ಏನೋ ಸಾಧನೆ ಮಾಡಬೇಕು, ಮುಂದೆ ಬರಬೇಕು, ಹಾಗೆ ಹಿಂಗೆ ಅಂತ ವೀಡಿಯೋ ಮಾಡ್ತಾಯಿಲ್ಲ. ಒಂದು ಒಳ್ಳೆ ಉದ್ದೇಶಕ್ಕೋಸ್ಕರ ಸ್ಟಾರ್ಟ್ ಮಾಡಿದ್ವಿ, ಹಾಗೆ ಒಳ್ಳೆತನದಿಂದ ನಡೀಲಿ, ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ. ಮತ್ತು ಡೈಲಿ ಡೈಲಿ ಎಲ್ಲ ವೀಡಿಯೋ ಮಾಡಿಬಿಡೋಕ್ಕಾಗಲ್ಲ, ಕೆಲವೊಂದು ಕೆಲಸಗಳಿರೋದು, ನಾವು ಕೂಡ ಕೆಲಸ ಮಾಡಿಕೊಂಡು ವೀಡಿಯೋ ಮಾಡ್ತಿರುವಂಥದ್ದು, ಬರೀ ವೀಡಿಯೋಸ್ನೇ ಮಾಡ್ತಾಯಿಲ್ಲ. ನೋಡೋಣ, ಮೂರು ಮೂರು ದಿವಸಕ್ಕೊಂದು ವೀಡಿಯೋ ಬಿಡ್ತಾ ಇದ್ದೀವಿ ಇವಾಗ.
ನನ್ನ ಕಣ್ಣೆದ್ರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಮುಂದಿನ ದಿನಗಳಲ್ಲಿ ಹೊರಗಡೆ ಎಲ್ಲ ಹೋಗಿ ವೀಡಿಯೋ ಮಾಡುವ, ಆದಷ್ಟು ನೋಡುವ, ಟ್ರೈ ಮಾಡುವ. ಕೆಲಸದ ಒತ್ತಡ ಇರೋದ್ರಿಂದ ಸ್ವಲ್ಪ ಕಡಿಮೆ ಆಗಿದೆ, ಹಾಗೆ ವ್ಯೂಸ್ ಕೂಡ ಸ್ವಲ್ಪ ಕಡಿಮೆ ಆಗ್ತುಂಟು. ನೋಡಿ, ಆದಷ್ಟು ಶೇರ್ ಮಾಡಿ. ಹ್ಞೂ ಆಯ್ತು, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ಯಾವುದಾದ್ರೂ ಮುಂದಿನ ಹೊಸ ವಿಡಿಯೋದಲ್ಲಿ ಸಿಗೋಣ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ. All the best. Cut ಮಾಡ್ಕೊ.